ಓಯ್, ನಮ್ಮ ವಾಣೇಶ್ವರರ ವಿಷಯ ಗೊತ್ತಲ್ವ ನಿಮಗೆ? ಎಂತ ಮರ್ರಿದೆ, ಎಂತ ಹೆಸರು ವಾಣೇಶ ಅಂತೀರಲ್ಲ. ನಾವು ವಾಗೀಶ ಕೇಳಿದ್ದೇವೆ ಅಥವಾ ಗಣೇಶ ಕೇಳಿದ್ದೇವೆ, ಇದೆಂತ ವಾಣೇಶ ಅಂದರೆ? ಅದೇ ಮಾರರೆ, ವಾಣಿ ಪ್ಲಸ್ ಈಶ ವಾಣೇಶ, ಗೊತ್ತಾಯ್ತಲ್ಲ. ವಾಣಿ ಅಂದರೆ ಜ್ಞಾನ, ಆ ಜ್ಞಾನವನ್ನು ಅದಕ್ಕೆ ಒಡೆಯನಾದಂತಹ ಹುಡುಗ. ಅಂತಹ ಒಬ್ಬ ಹುಡುಗ ವಕೀಲನಾಗಿದ್ದರು. ಆ ವಕೀಲರ ಕಥೆನ ನಿಮ್ಮ ಮುಂದೀಗ ಸ್ವಲ್ಪ ಹೇಳೋಣ ಅಂತ ಯೋಚನೆ ಮಾಡಿದ್ದೇನೆ. ನಮ್ಮ ವಾಣೇಶ್ವರರು ಬಹಳ ಹೆಸರಿಗೆ ಸರಿಯಾಗಿ ಅವರು ಬಹಳ ಒಳ್ಳೆ ಸುಸಂಸ್ಕೃತರು. ಅವ್ರ ಹೆಂಡತಿಯೂ ಅಷ್ಟೇ, ಏನು ಎಲ್ಲ ಒಂದು ಯಾವ ಅತಿ ಆಸೆ ಇಲ್ಲ, ಕಂಡ ಕಂಡದ್ದನ್ನು ಕೊಂಡುಕೊಳ್ಬೇಕು ಅನ್ನೋ ಆಸೆ ಇಲ್ಲ. ಗಂಡನಿಗೆ ಸರಿಯಾದ ಹೆಂಡತಿಯಾಗಿ ಎರಡು ಮಕ್ಕಳವರಿಗೆ ಸಂತೋಷವಾಗಿ ಜೀವನ ಸಾಗಿಸ್ತಾ ಇದ್ರು. ಅದೇ ಇವರು ಹಾಗೆ ವಕೀಲರಿಗೆ ಯಾವ ಒಂದು ಅತಿ ಆಸೆ ಇಲ್ಲ. ಯಾರು ತನ್ನ ಬಳಿಗೆ ಬರುವ ಕಕ್ಷಿದಾರರು ಏನು ಕೊಡ್ತಾರೋ ಅದನ್ನು ತಗೊಳ್ತಾ ಇದ್ರು. ಅವರಿಗೆ ಹಿಂಸೆ ಮಾಡ್ತಿರ್ಲಿಲ್ಲ, ಅಷ್ಟು ಕೊಡಬೇಕು ಇಷ್ಟು ಕೊಡಬೇಕು ಅಂತ ಜಬರ್ದಸ್ತ್ ಮಾಡ್ತಿರ್ಲಿಲ್ಲ. ಹಾಗಾಗಿ ಏನು ಮಾಡ್ತಿದ್ರು, ಅಷ್ಟೇ ಜೊತೆಗೆ ಅವರ ಒಂದು ವಕಾಲತ್ತು ಅಷ್ಟೇ ಅದ್ಭುತವಾಗಿತ್ತು. ಅವರೇನಾದರೂ ವಾಣೇಶರಾಯರು ಒಂದು ಇದನ್ನು ತಗೊಂಡ್ರು ಕೇಸ್ ಅಂದರೆ ಅದಕ್ಕೆ ಸೋಲೇ ಇರಲಿಲ್ಲ. ಅಂತಹ ಅದ್ಭುತವಾಗಿ ಅವರು ವಕಾಲತ್ತು ಮಾಡ್ತಿದ್ರು. ಹಾಗಾಗಿ ಯಾವಾಗಲೂ ಅವರ ಮನೆ ಎದುರಿನಲ್ಲಿ ಲೈನೋ ಲೈನು, ಕಕ್ಷಿದಾರರು ನೀವೇ ಈ ಒಂದು ಕೇಸ್ ತಗೊಳ್ಬೇಕು, ನೀವೇ ಕೇಸ್ ತಗೊಳ್ಬೇಕು ಅಂತ ಹೇಳ್ತಾ ಇದ್ರಂತೆ. ಇದು ನೋಡಿ ಸ್ವಲ್ಪ ಆ ಕಡೆ ಸ್ವಲ್ಪ ದೂರದಲ್ಲಿ ಇದ್ದಂತಹ ಇನ್ನೊಬ್ಬ ಮಂದಣ್ಣ ಅಂತಿದ್ದ. ಆ ಮಂದಣ್ಣನ ವಕೀಲರಿಗೆ ಮಂಡೆ ಬಿಸಿ ಆಯ್ತು, ಮರ್ಯಾರೆ ಇದೆಂಥದ್ದು, ನಮ್ಮಲ್ಲಿಗೆ ವಕೀಲರು ಇವರು, ನಾನು ವಕೀಲ ಅವರು ವಕೀಲರು, ಆದರೆ ನಮ್ಮಲ್ಲಿಗೆ ಬರೋದು ಬಿಟ್ಟುಕೊಂಡು ವಕಾಲತ್ತು ತಗೊಂಡು ಇದು ಮಾಡ್ಲಿಕ್ಕೆ ಅಲ್ಲಿಗೆ ಹೋಗ್ತಾರಲ್ಲ ಅಲ್ಲಿ ಕೇಸ್ ಇಟ್ಕೊಂಡು, ಇದೇನಿರ್ಬೋದು ಅಂತ. ಮತ್ತೆ ಅಲ್ಲಿಗೆ ಹೋದವ್ರನ್ನೆಲ್ಲ ಕರೆದು ಕೇಳಿದೆ, ಯಾಕೆ ನೀವು ಅವರಲ್ಲಿಗೆ ಹೋಗ್ತೀರಲ್ಲ ಅಂತ. ಆಗ ಅವ್ರು ಹೇಳಿದರು, ಅವರು ವಾಣೇಶ್ವರಾಯರಂದರೆ ಎಂಥ ಒಳ್ಳೆ ಜನ ಮಾರ್ಯಾರೆ, ನಾವು ಎಷ್ಟು ಫೀಸ್ ಕೊಡ್ತೀವೋ ಅಷ್ಟೇ ತಗೊಳ್ತಾರೆ, ಅಷ್ಟೇ ಅಲ್ಲ ಎಷ್ಟು ಚೆನ್ನಾದಲ್ಲಿ ಕೋರ್ಟ್ನಲ್ಲಿ ನಿಂತ್ಕೊಂಡು ವಾದ ಮಾಡ್ತಾ ಇದ್ದರೆ ಬಹುಶಃ ಎಲ್ಲರೂ ತಲೆ ತೂಗಬೇಕು ಅಂತಹ ಒಂದಿದು. ಮತ್ತು ಅವ್ರ ಹತ್ರ ಕೊಟ್ಟರೆ ಆ ಕೇಸ್ ಗೆದ್ದ ಹಾಗೆ, ಅದಕ್ಕೋಸ್ಕರ ನಾವು ಅಲ್ಲಿಗೇ ಹೋಗ್ತೇವೆ ಅಂದರು. ಇವರಿಗೆ ಹೊಟ್ಟೆಲಿ ಜೀರಿಗೆ ಮೆಣಸು ಅರ್ಧ ಹಾಗಾಯಿತು. ಎಲ್ಲ ದೇವರೇ, ಇಂತಹವನು ಇವನದ್ದು ಏನಾದರೂ ಮಾಡಿ ಅವನ ಇದನ್ನು ಕಡಿಮೆ ಮಾಡಬೇಕಲ್ಲ ಹೇಗೆ ಅಂತ. ಸರಿ, ಇವರು ಒಂದು ಯೋಚನೆ ಮಾಡಿದರು. ಯೋಚನೆ ಮಾಡಿ ಅವರ ವಿರುದ್ಧವಾಗಿ ಏನು ಮಾಡಿದರು, ಆ ಕಡೆ ಹೋಗುವವರನ್ನು ಕರೆದು, ನೀವು ಯಾವ ಕಡೆ ಹೋಗೋದು ಅಲ್ಲಿ? ಅಯ್ಯೋ ಅವ್ರ ಹತ್ರವ, ಅವರು ಒಂದು ಸ್ವಲ್ಪ ಸರಿ ಇಲ್ಲ ಅಂತೆ ಮಾರ್ಯಾರೆ. ಯಾಕೆ ಅವ್ರದ್ದು ನಿಮ್ಗೆ ವಿಷಯ ಗೊತ್ತಿಲ್ವಾ ಅಂತ. ವಿಷಯ ಗೊತ್ತಿಲ್ಲ ಅಂದ್ಕೂಡಲೇ ಇವರಿಗೆ ಏನಪ್ಪ ಅಂತ. ಸರಿ, ಹಾಗೆ ಅವರನ್ನೆಲ್ಲ ವಿಷಯ ಗೊತ್ತಿಲ್ವ, ವಿಷಯ ಏನು ವಿಷಯ ಅಂತ ಹೇಳೋದಿಲ್ಲ, ನಿಮ್ಗೆ ವಿಷಯ ಗೊತ್ತಿಲ್ಲ ಅಲ್ಲ, ಬೇಡ ಬೇಡ ಅಲ್ಲಿ ಹೋಗಬೇಡಿ ಅಂತ. ಪಾಪ ಕೆಲವರಿಗೆಲ್ಲ ಏನೋ ಅನುಮಾನ ಶುರುವಾಯಿತು. ಸರಿ, ಬರ್ತಾ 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 ಏನಾಯಿತು, ನಮ್ಮ ವಾಣೇಶರಾಯರ ಕಡೆಗೆ ಬರುವಂತಹ ಕಕ್ಷಿದಾರರ ಸಂಖ್ಯೆ ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ಬಂತು. ಇವರಿಗೆ ತಲೆ ಬಿಸಿ ಆಯಿತು. ಎರಡು ಮಕ್ಕಳನ್ನು ಓದಿಸ್ಬೇಕು, ತಾನು ಪ್ರಾಮಾಣಿಕ, ಬೇರೆ ಏನು ಅಂತಹ ಸಂಪಾದನೆ ಬೇರೆ ಯಾವುದೂ ಇಲ್ಲ. ಹಾಗಿರುವಾಗ ಇದು ನನಗೆ ವಕಾಲತ್ತು ಕೈ ಕೊಟ್ಟರೆ ನಾನು ಏನು ಹೇಗೆ ನನ್ನ ಮಕ್ಕಳನ್ನು ಬೆಳೆಸಿ ದೊಡ್ಡವ್ರನ್ನ ಮಾಡುವುದು ಅಂತ ಯೋಚನೆ ಆಯ್ತು ಅವರಿಗೆ. ಅದಕ್ಕೆ ಒಂದು ಸರಿ ಯೋಚನೆ ಮಾಡಿದರು, ಇದಕ್ಕೇನಾದರೂ ನಾನೊಂದು ಉಪಾಯ ಮಾಡಲೇಬೇಕು ಅಂಥೇಳಿ ಈ ಫೆಬ್ರವರಿ ದಿನ ಒಂದು 14ನೇ ತಾರೀಕನ್ನು ಪ್ರೇಮಿಗಳ ದಿನ ಅಂತ ಒಂದು ಕರೆದ್ರಲ್ಲ ಆ ನಮ್ಮ ವಿದೇಶಿಯರು, ಏನು ಪ್ರೇಮಿಗಳ ದಿನವೋ ಗೊತ್ತಿಲ್ಲ. ಇವರು ಒಂದು ಯೋಚನೆ ಮಾಡಿದರು, ಇರಲಿ ಆ ಮಂದಣ್ಣನಿಗೆ ಬುದ್ಧಿ ಕಲಿಸ್ಬೇಕು ಅಂಥೇಳಿ ಮಂದಣ್ಣನ ಹೆಂಡತಿಗೆ ಒಂದು ಕಾರ್ಡ್ ಬರೆದ್ರು. ಏನು ಬರೆದ್ರು? ಒಂದು ವಾರದ ಮೊದಲೇ ಕಾರ್ಡ್ ಬರೆದ್ರು. ಪ್ರಿಯೆ, ನಾಡಿದ್ದು 14ನೇ ತಾರೀಕು ನಾವು ಮೊದಲೆಲ್ಲ ಭೇಟಿ ಆಗ್ತಾ ಇದ್ವಲ್ಲ ಪಾರ್ಕಿನಲ್ಲಿ, ಅದೇ ಸ್ಥಳಕ್ಕೆ ಅದೇ ಸಮಯಕ್ಕೆ ಬಾ ನನ್ನ ಪ್ರಿಯೇ ಅಂತ ಬರೆದು, ಸೈನ್ ಇಲ್ಲ, ಬರೆದು ಪೋಸ್ಟ್ ಮಾಡಿದರು. ಕಾರ್ಡ್ ಅಲ್ವಾ, ಮನೆಗೆ ಹೋಯ್ತು, ಮಂದಣ್ಣನ ಮನೆಗೆ ಹೋಯ್ತು. ಕಾರ್ಡ್ ನೋಡಿದ್ರು ಮಂದಣ್ಣ, ಇವ್ರಿಗೆ ನಕಶಿಕಂತ ಸಿಟ್ಟು ಏರ್ಬಿಡ್ತು. ಎಂತಂದ್ರೆ ನನ್ನ ಹೆಂಡತಿ ಇಷ್ಟು ಲುಚ್ಚನ, ಅವಳು ಅಷ್ಟು ಕೆಟ್ಟವಳ, ನನಗೆ ಮೋಸ ಮಾಡಿದಾಳಲ್ಲ ಇವಳು ಅಂಥೇಳಿ ಕರೆದ್ರು. ಕರೆದು ಜೋರು ಮಾಡಿದ್ರು, ಕಾರ್ಡ್ ತೋರಿಸಿದ್ರು. ಅವಳು ಎಷ್ಟು ವಾದ ಮಾಡಿದ್ರು ಅದನ್ನು ನಂಬಲಿಕ್ಕಿಲ್ಲ ಇವ್ರ ತಾಯಾರಿಲ್ಲ. ನೀನು ಬೇಡ ಬೇಡ, ನಮ್ಮ ಮನೇಲೇ ಇರೋದು ಬೇಡ ಅಂದರು. ಅವಳಿಗೂ ಅಷ್ಟೇ ಸಿಟ್ಟು ಬಂತು. ಹೋಗ್ರಿ, ನೀವು ಅಷ್ಟೊಂದು ಇದ್ದಿದ್ರೆ ನನಗೇನು ಬೇರೆ ಏನು ಗತಿ ಇಲ್ಲ ಅಂತ ತಿಳ್ಕೊಂಡಿದ್ದೀರಾ, ನನ್ನನ್ನು ಅಷ್ಟು ನೀವು ಕೀಳಾಗಿ ಕಂಡ ಮೇಲೆ ನಿಮ್ಮೊಟ್ಟಿಗಿರ್ಲಿಕ್ಕೆ ನನಗೂ ಇಷ್ಟ ಇಲ್ಲ ಅಂದ್ಲು. ಸರಿ, ಏನು ಮಾಡಿದ್ಲು ಪಾಪ, ಅವಳಿಗೆ ಈ ವಾಣೇಶರಾಯರ ಹೆಂಡತಿ ಅವಳಿಗೆ ಫ್ರೆಂಡ್, ಅವಳ ಹತ್ರ ಹೋಗಿ ಅವಳ ಎಲ್ಲ ದುಃಖ ಹೇಳ್ಕೊಂಡ್ಲು, ಈ ಥರ ಆಗಿದೆ, ನನಗೆ ಯಾರೂ ಲವರ್ ಇಲ್ಲ, ಆದರೂ ಕೂಡ ನನ್ನ ಗಂಡನಿಗೆ ಒಂದು ಕಾರ್ಡ್ ಬಂದಿದೆ, ಅವ್ರು ನನ್ನನ್ನು ಈಗ ಡೈವರ್ಸ್ ಮಾಡು ಅಂತ ಹೇಳ್ತಿದ್ದಾರೆ ಅಂತ. ಅದಕ್ಕೆ ಹಾಗಾದ್ರೆ ನೀನೇನು ಮಾಡಬೇಕು ಅಂತಿದ್ದಿ ಕೇಳಿದ್ಲು. ನಾನು ಇಲ್ಲ, ಇನ್ನೂ ಅವ್ರ ಜೊತೆ ಬದುಕೋದಿಲ್ಲ, ಯಾವಾಗ ಒಂದು ವಿಶ್ವಾಸ ಪ್ರೀತಿ ಹೀಗೆ ಅವರು ಅವಮಾನ ಮಾಡಿದ್ರೋ ಅವ್ರ ಜೊತೆ ನಾನು ಬದುಕೋದಿಲ್ಲ, ನನಗೆ ಡೈವರ್ಸ್ ಬೇಕು ಅಂತ. ಸರಿ, ಇವಳು ಗಂಡನ ಹತ್ರ ಹೇಳಿದ್ಲು, ವಾಣೇಶನ ಹತ್ರ, ನೋಡಿ ಪಾಪ ಹುಡುಗಿ ಹೆಂಗಸು ಬಂದಿದ್ದಾರೆ ರೀ, ಅವರಿಗೆ ಒಂದು ಡೈವರ್ಸ್ ಬೇಕಂತೆ ಅಂತ. ಇವ್ರಿಗೆ ಒಳಗೊಳಗೇ ಖುಷಿ ಆಯ್ತು, ನನ್ನ ಆಟ ನಡೀಲಿಕ್ಕೆ ಶುರುವಾಯಿತು ಅಂತ. ಆದ್ರೆ ಏನು ಮಾಡಿದರು, ಹೌದಾ ಅಂತ ಭಾಳ ಅವ್ರಿಗೆ ಕರುಣೆ ತೋರಿಸಿ, ಆಯ್ತಮ್ಮ ಮಾಡೋಣ, ನಾನು ನಿನ್ನ ಪರವಾಗಿ ವಕಾಲತ್ತು ಮಾಡ್ತೇನೆ ಅಂದರು. ಆಯಿತು, ಕೋರ್ಟ್ನಲ್ಲಿ ಕೇಸ್ ಬುಕ್ ಆಯಿತು. ಇವರಿಗೆ ಖುಷಿ ಆಯಿತು, ಫೀಸ್ ಬರುತ್ತಲ್ಲ ಸರಿ. ನೆಕ್ಸ್ಟ್ ಮುಂದಿನ ವರ್ಷ ಏನು ಮಾಡಿದರು, ಇದೇ ಯೋಚನೆ ಮಾಡಿದ್ರು. ಅವ್ರಿಗೆ ಕೂಡಲೇ ಡೈವರ್ಸ್ ಕೂಡ ಸಿಕ್ತು. ಯಾಕೆ ಗೊತ್ತುಂಟಾ, ಅವರಿಬ್ಬರಿಗೂ ಬೇಡ ಆಗಿದೆ, ಆದ್ದರಿಂದ ಇನ್ನೆಂತ ಉಂಟು, ಅದಕ್ಕೆ ಅವರಿಗೆ ಡೈವರ್ಸ್ ಸಿಕ್ತು. ಅವರಿಗೆ ಆ ಹುಡುಗಿ ಹೆಂಡತಿ ಏನು ಮಾಡಿದ್ರು, ಅವರ ಹೆಂಡತಿ ನಮ್ಮಂದ ದುಡ್ಡನ್ನು ತಂದು ಕೊಟ್ಟು, ನೀವು ನನ್ನ ಇದು ಮಾಡಿದ್ರಿ, ಬಿಡುಗಡೆಗೊಳಿಸಿದ್ರಿ, ನಿಮ್ಗೆ ದೇವ್ರು ಒಳ್ಳೇದು ಮಾಡಲಿ ಅಂತ ಹೇಳಿ ತಾಯಿ ಮನೆಗೆ ಹೊರಟೋದ್ಲು.
ಇವ್ರಿಗೆ ಖುಷಿ ಆಯಿತು. ಸರಿ, ನೆಕ್ಸ್ಟ್ ಇಯರ್ ಏನು ಮಾಡಿದರು, 100 ಕಾರ್ಡ್ ತಂದರು. ಯಾಕೆ ಗೊತ್ತುಂಟ, ಹೇಗೂ ಪೋಸ್ಟ್ ಆಫೀಸಿನಲ್ಲಿ ಈಗ ಯಾವ ವ್ಯವಹಾರ ಕಡಿಯೋದು ಕಡಿಮೆ ಆಗಿದೆ ನೋಡಿ, ಎಲ್ಲವೂ ಇದರಲ್ಲಿ ಮೊಬೈಲಲ್ಲಿ ಸಿಗುವಾಗ ಪೋಸ್ಟ್ ಆಫೀಸ್ನಲ್ಲಿ ಕಾರ್ಡ್ ಬರೆಯುವಂಥದ್ದು, ಕವರ್ ಬರೆಯುವಂಥದ್ದು ಎಲ್ಲಿದೆ ಈಗ ಅಲ್ವಾ? ಆದ್ದರಿಂದ ಇವ್ರು ಹೋಗಿ ಪೋಸ್ಟಲ್ಲಿ 100 ಕಾರ್ಡ್ ಕೊಡಿ ಅಂದ ಕೂಡಲೇ ಪೋಸ್ಟ್ ಮಾಸ್ಟ್ರಿಗೆ ಭಾರಿ ಖುಷಿ ಆಯಿತು, ತೆಗೆದು 100 ಕಾರ್ಡ್ ಕೊಟ್ಟರು. ಇವ್ರ ಮನೆಗೆ ಬಂದರು. ಮನೆಗೆ ಬಂದು ಎಲ್ಲ ಅದೇ ಒಕ್ಕಣೆ, ಏನು ಪ್ರಿಯೇ, ನಾನು ನೀನು ಹಿಂದೆಲ್ಲ ಎಲ್ಲಿ ಸಂಧಿಸ್ತಾ ಇದ್ದೋ ಅದೇ ಜಾಗಕ್ಕೆ ನೀನು ನಾಡಿದ್ದು 14ನೇ ತಾರೀಕು ಬಾ. ಯಾವುದೋ ಒಂದು ಬಣ್ಣದ್ದು ಒಬ್ಬೊಬ್ರಿಗೆ ಒಂದೊಂದು ಬಣ್ಣ ಸೀರೆ ಉಟ್ಕೊಂಡು ಬರೋಕೆ ಹೇಳ್ತಿದ್ರಂತೆ. ಕಡೆ ಸೈನ್ ಇಲ್ಲ, ಹಾಕ್ತಿದ್ರು ಪೋಸ್ಟಿಗೆ ಹಾಕಿ. 100 ಜನರು ಏನು ಅವರವರ ಗಂಡಂದಿರ ಹೆಂಡತಿಯರಲ್ಲಿ ಜಗಳ ಶುರುವಾಯಿತು. ಜಗಳ ಶುರುವಾಯಿತು. ಮತ್ತೆ ಎಲ್ಲೆಲ್ಲಿ ಇವ್ರ ಹತ್ರ ಈಗ ಹೋಗೋದು ಕಡಿಮೆ ಆಯ್ತಲ್ಲ, ಒಂದು ಡೈವರ್ಸ್ ಆಗೋಗಿದೆ ಅವ್ರದ್ದು. ಹಾಗಾಗಿ ಎಲ್ಲರೂ ಇವ್ರ ಹತ್ರ ಬರೋಕ್ಕೆ ಶುರು ಮಾಡಿದ್ರು. ಇವ್ರ ಹತ್ರ ಬರೋಕ್ಕೆ ಶುರು ಮಾಡಿದ್ಮೇಲೆ ಇವರು ಕಡಿಮೆಯಲ್ಲಿ, ಹೆಚ್ಚು ಫೀಸ್ ಕೊಡ್ತಿರ್ಲಿಲ್ಲ, ಮೊದಲಿಗಿಂತಲೂ ಕಡಿಮೆ ಫೀಸ್ ಕೊಟ್ಟು ಅವರನ್ನು ಏನು ಮಾಡ್ತಿದ್ರಂತೆ, ನಾನು ಕೇಸ್ ಒಪ್ಪಿಕೊಳ್ತೇನೆ ಅಂತ ಹೇಳ್ತಿದ್ರಂತೆ. ಅದರ ನಂತರ ತಗೊಳ್ಳಿ ಮತ್ತೆ ಲೈನು, ಇವರ ಆಫೀಸಿನ ಎದುರು ಕಕ್ಷಿದಾರರ ಲೈನು ಉದ್ದ ಉದ್ದ ಇರ್ತಿತ್ತಂತೆ. ಹೀಗೆ ಇವರು ವಕೀಲರು ಯಾರು ನಮ್ಮ ವಾಣೇಶ್ರಾಯರು ಒಂದು ಉಪಾಯದಿಂದ ತನ್ನ ಒಂದು ಕಾರ್ಯವನ್ನು ಸಿದ್ಧಿಸ್ಕೊಂಡ್ರಂತೆ. ಆತ್ಮೀಯರೇ, ನಿಮ್ಗೆ ಅನಿಸ್ಬೋದು ಇದು ಅನ್ಯಾಯ ಅಲ್ಲ ವಾಣೇಶ್ರಾಯರದ್ದು ಅಂತ. ಎಂತ ಅನ್ಯಾಯ ಸ್ವಾಮಿ? ವಕೀಲರಂದ್ರೆ ಎಂಥದ? ಲಾಯರ್ ಅಂದರೆ ಲಾಯರ್ is A liar ಅಲ್ವಾ? ಹಾಂ, ಲಾಯರ್ ಅಂದ್ರೆ ಸುಳ್ಳುಗಾರ ಅಲ್ವಾ? ಸುಳ್ಳುಗಾರ ಹೇಗೆ ಅಂತೀರಾ? ಈಗ ಒಂದು ಕೇಸ್ ತಗೊಳ್ಳಿ, ಆ ಕೇಸಿನಲ್ಲಿ ಒಬ್ಬ ಪರ ಒಬ್ಬ ವಿರೋಧ ವಾದ ಮಾಡ್ತಾರಲ್ವ? ನ್ಯಾಯ ಸಿಕ್ಕುದು ಯಾರಿಗೆ? ಯಾರು ಹೆಚ್ಚು ಸಾಕ್ಷಿ ಹೇಳ್ತಾ ಸಿಗ್ತದೋ ಅವರಿಗಲ್ವಾ? ಆದ್ದರಿಂದ ಸುಳ್ಳು ಹೇಳುವುದೇ ವಕೀಲರು ಯಾವತ್ತೂ ಒಬ್ಬರು ಸುಳ್ಳು ಹೇಳಲೇಬೇಕು, ಇಬ್ಬರೊಳಗೊಬ್ರು ಅಲ್ವಾ? ಹೌದಲ್ವಾ ಅಂತ ಕೇಸುಗಳನ್ನೆಲ್ಲ ಯೋಚನೆ ಮಾಡಿ. ಆದ್ದರಿಂದ ನೀವು ತಲೆಬಿಸಿ ಮಾಡ್ಕೊಳ್ಬೇಡಿ, ನಿಮ್ಗೆ ಯಾರೂ ಕಾಗದ ಬರೀಲಿಕ್ಕಿಲ್ಲ, ಫೆಬ್ರವರಿ ಹೋಯ್ತು. ಅದರಿಂದ ನೀವು ಈ ಪ್ರಾಣೇಶರ ಒಂದು ಇದಕ್ಕೆ ನೀವು ಎಲ್ಲಾದರೂ ಸಿಕ್ಕಿಬೀಳಬೇಡಿ. ಯಾಕೆಂದ್ರೆ ಸಿಕ್ಕಿಬಿದ್ದರೆ ಸಾಕ್ಷಿ ಕೊಡಬೇಕಲ್ಲ, ಸಾಕ್ಷಿ ಕೊಟ್ಟು ನೀವು ಇದು ಮಾಡೋದು ದೊಡ್ಡ ಕಷ್ಟ ಆಗ್ತದೆ. ಈಗ ವಾಣೇಶ್ವರು ಮಾಡಿರುವ ಈ ಕೆಲಸ ಕೂಡ ನನ್ನ ಹತ್ರ ಏನು ರೂಬು ರೂಬು ಸಾಕ್ಷಿ ಇಲ್ಲ ಮೇರೆ, ಸಾಕ್ಷಿ ಸಮೇತ ನಾನು ಮುಂದಿನ ಸಾರಿ ಬರ್ತೇನೆ, ಸಿಕ್ಕಿದ್ರೆ ಸಾಕ್ಷಿ ತರ್ತೇನೆ. ಹೀಗೆ ನಮಸ್ಕಾರ. ವಕೀಲರು ಕ್ಷಮಿಸಿ.